ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ಕೋಟಿ ಪಾಪನಾಶಲಿಂಗ ದೇವಸ್ಥಾನಕ್ಕೆ ತೆರಳಿದ ನೀಲಕಂಠ ಪಾಟೀಲ್ ಮೈಲೂರ್, ಧನರಾಜ್, ಶಿವಕುಮಾರ್ ಒಣಗೇರಿರವರು ದರ್ಶನ ಪಡೆದು ಪೂಜಾರ್ಚನೆ ನೆರವೇರಿಸಿದರು. ಅನೇಕ ಭಕ್ತರುಗಳು ಪೂಜಾರ್ಚನೆ ಮಾಡಿದರು.
ಈಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪಂಡಕಾಯ ಚಂಡಾಲ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮೋ ನಮಃ.
ಜರ ಸೈಡ್ ಬಿಡ್ಬಿಟ್ಟ ಜರ ಹಿಂದಕ್ಕೆ.
ಪಾಪನಾಶ ಶಿವಲಿಂಗೇಶ್ವರಾಯ ನಮಃ. ಜಲಾಭಿಷೇಕಂ ಸಮರ್ಪಯಾಮಿ. ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮಲಕರ ದೇವಗೆ, ನೀಲಕಂದ ಮನೆ ಗೋಚರ ಬಾಲಿ ಚಂದ್ರಾಭರಣಗೆ, ಬಾಲ್ಯವದನ ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ, ವಾರಿಷದ್ಭವ ಶಿರವ ಹರಿದನು ಮಾಲಾರ ಮಹಾದೇವಗೆ, ದೂರ ದೊರೆತವ ದೂರ ಮಾಡಿದ ಸೂರ್ಯ ಸನ್ಮುಖ ಸ್ವಾಮಿಗೆ, ಶರಣು ಜನರಿಗೆ ವರವ ನಿತ್ಯನು ಪರಮ ಪಾರ್ವತಿಯ ರಸಗೆ, ಶರಣು ಆದಿಕಾವಾದ ಸಿಂಹದ ಪುರದ ಪಾಪ ನಾಶಿಗೆ. ಓಮ ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಾರಂ ಸದಾ ವಸಂತಂ ಹೃದಯಾರವಿಂದೇ ಭವದ್ಭವಾನಿ ಸತನ್ಯಮಾಮಿ ಕರ್ಪೂರ ದೀಪಂ ನಿರಂಜಯಾಮಿ. ಜಯ ಶಿವ ಓಂಕಾರ ಸ್ವಾಮಿ ಹರ ಭಜ ಓಂಕಾರ, ಬ್ರಹ್ಮ ವಿಷ್ಣು ಸದಾ ಶಿವ ಬೋಲೆ ಭೋಲೆನಾಥ ಮಹಾದೇವ ಹರ ನಾಂಗಿಯ ಗವರಾಂ ಹರ ಓಂ ಹರ ಹರ ಮಹಾದೇವ್.
ಚ ಬರ್ರಿ.
ಏಕಾನನ ಚತುರಾನನ ಪಂಚಾನನ ರಾಜೇ ಸ್ವಾಮಿ ಪಂಚಾನನ ರಾಜೇ, ಹಂಸಾಸನ ಗರುಡಾಸನ, ಹಂಸಾಸನ ಗರುಡಾಸನ ವೃಷವಾಹನ ಸಾಜೆ, ಹರ ಓಂ ಹರ ಹರ ಮಹಾದೇವ್. ಕೋಟಿ ಪಾಪನಾಶಲಿಂಗ ಭಗವಾನ್ ಕಿ ಜೈ.
ಜೈ.
ಶಿವ ಸಾಂಬದೇನ ಪಾರ್ವತೆ ಪತೆ ಶಿವರ ಮಹಾದೇವ್. ಅವಧೂತ ಚಿಂತನ ಗುರುದೇವ ದತ್ತ. ಶ್ರಾವಣ ಸೋಮವಾರ ಇದು. ಇವತ್ತು ಫಸ್ಟ್ ಸೋಮವಾರ ಶ್ರಾವಣ ಶ್ರಾವಣ ಮಾಸದ ಅಂಗವಾಗಿ ಇಂದು ಪಾಪನಾಶ್ ಟೆಂಪಲ್ ಅಲ್ಲಿ. ನಮಸ್ಕಾರಗಳು. ಕೋಟಿ ಪಾಪನಾಶ್ ಬೀದರ್ನಿಂದ ಶಿವಕುಮಾರ ಸ್ವಾಮಿ ಪೂಜಾರಿ ಮಾತಾಡ್ತಾ ಇರೋದು. ಶಿವಭಕ್ತಾದಿಗಳೇ, ಆಷಾಢ ಮಾಸದ ನಿಮಿತ್ತವಾಗಿ ಇಂದು ಸೋಮವಾಸರದಿಂದ ಆಷಾಢ ಮಾಸದಲ್ಲಿ ನಮ್ಮ ಕಡೆ ಅಮಾವಾಸ್ಯೆಯಿಂದ ಅಮಾವಾಸ್ಯೆವರೆಗೆ ಇದು ಶ್ರಾವಣ ಮಾಸ ಅಂದ್ಕೊಳ್ತೀವಿ. ಆದರೆ ಇವತ್ತು ಪೂರ್ಣಿಮಾ ನಿನ್ನೆ ಆಗಿದೆ. ಒಡಿಶಾ ಅಥವಾ ಬಿಹಾರ ಆ ಕಡೆಯಿಂದ ಫಸ್ಟ್ ಸೋಮವಾರ ಇವತ್ತು ರುದ್ರಾಭಿಷೇಕ, ಮಹಾಮಂಗಳಾರತಿ. ಇವತ್ತು ಸಾವಿರಾರು ಭಕ್ತರು ಬೀದರ್ ಪಾಪನ ಕ್ಷೇತ್ರಕ್ಕೆ ದರ್ಶನ ತಗೊಂಡು ಹೋಗಿದ್ದಾರೆ. ಇದು ರಾಮ ಸ್ಥಾಪನೆ ಮಾಡಿದಂಥ ಸುಕ್ಷೇತ್ರ. ಇಲ್ಲಿ ಬಂದು ಭಕ್ತಾದಿಗಳು ಎಲ್ಲರೂ ದರ್ಶನ ತಗೊಂಡು ಹೋಗಬೇಕು. ಯಾಕಂದ್ರೆ ಮಹಾ ಈಗ ಶ್ರಾವಣ ಮಾಸದ ನಿಮಿತ್ತವಾಗಿ ಇಲ್ಲಿ ಡೈಲಿ ರುದ್ರಾಭಿಷೇಕ, ಮಹಾಪ್ರಸಾದ, ಮಂಗಳಾರತಿ, ತ್ರಿಕಾಲ ಪೂಜೆ ಆಗುತ್ತದೆ. ರುದ್ರಾಭಿಷೇಕದ ಮುಂಜಾನೆ ಆರು ಗಂಟೆಗೆ, ಸಾಯಂಕಾಲ ಐದುವರೆಗೆ ರುದ್ರಾಭಿಷೇಕ, ಮಹಾಮಂಗಳಾರತಿ. ಒಂಬತ್ತು ಗಂಟೆಗೆ ಡೈಲಿ ಒಂದು ತಿಂಗಳು ಶ್ರಾವಣ ಮಾಸದ ಅಂಗವಾಗಿ ಮಹಾಪ್ರಸಾದ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ಭಜನೆ ಕೀರ್ತಿ ಆದ ನಂತರ ಮಹಾಪ್ರಸಾದ ಇರುತ್ತದೆ. ಪಾಪನಾಶ ಸುಕ್ಷೇತ್ರ ಬೀದರ್. ರಾಮನ ಆಶೀರ್ವಾದ ಹಾಗೂ ಶಿವಶಂಕರ ಭೋಲೆನಾಥನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಎಂದು. ಜೈ ಭೋಲೆನಾಥ್, ಜೈ ಶಿವಶಂಕರ್.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆ.